ನನ್ನ ಎಲ್ಲ ಪುಟಾಣಿ ಕಂದಮ್ಮಗಳಿಗೋಸ್ಕರ ಈ ದಿನ ನನ್ನ ಸ್ಪರ್ಧಾ ಕಿರಣ ಟ್ಯುಟೋರಿಯಲ್ಸ್ನಲ್ಲಿ ಒಂದು ನೀತಿ ಕಥೆಯನ್ನು ತರ್ತಾ ಇದ್ದೀನಿ. ಬನ್ನಿ, ಕಥೆಯನ್ನು ನೋಡ್ತಾ ಹೋಗೋಣ. ಕಥೆಯ ಹೆಸರು ಮಿಡತೆ ಮತ್ತು ಇರುವೆ. ಬೇಸಿಗೆಯ ಕಾಲದ ಆ ಒಂದು ದಿನ ಮಿಡತೆ ಆ ಹಸಿರು ಹುಲ್ಲಿನ ನಡುವೆ ಆಟ ಆಡುತ್ತಾ, ಹಾಡನ್ನು ಹೇಳುತ್ತಾ ತನ್ನ ಜೀವನದ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇರುತ್ತೆ. ಅದೇ ಸಂದರ್ಭದಲ್ಲಿ ಇರುವೆಯೊಂದು ತನ್ನ ಆಹಾರವನ್ನು ತೆಗೆದುಕೊಂಡು ಗೂಡಿನತ್ತ ಹೋಗ್ತಾ ಇರುತ್ತೆ. ಅದನ್ನು ನೋಡಿದಂಥ ಮಿಡತೆ, ಯಾಕೆ ಈ ಇರುವೆ ಇಷ್ಟೊಂದು ಕಷ್ಟಪಡ್ತಾ ಇದೆ, ಇದು ಯಾಕೆ ನನ್ನ ಜೊತೆ ಆಟ ಆಡೋದಕ್ಕೆ ಬರೋದಿಲ್ಲ ಅಂತ ಆಲೋಚನೆ ಮಾಡಿ ಇರುವೆಯನ್ನು ಕೇಳುತ್ತೆ. ನೀನು ನನ್ನ ಜೊತೆ ಬಾ, ಆಟ ಆಡೋಣ, ಹಾಡು ಹೇಳೋಣ, ಡ್ಯಾನ್ಸ್ ಮಾಡೋಣ ಅಂತ ಎಲ್ಲ ಹೇಳಿ ಕರೆಯುತ್ತೆ. ಅದಕ್ಕೆ ಇರುವೆ ಹೇಳುತ್ತೆ, ನೋಡು, ನಾನು ಆಹಾರವನ್ನು ಸಂಗ್ರಹಣೆ ಮಾಡ್ಕೋತಾ ಇದ್ದೀನಿ, ನನಗೆ ತೊಂದರೆ ಕೊಡಬೇಡ ನೀನು ಅಂತ ಹೇಳಿ ರೆಫ್ಯೂಸ್ ಮಾಡುತ್ತೆ. ಜೊತೆಗೆ ಅದೇನು ಹೇಳುತ್ತೆ, ನೀನು ಕೂಡ ನಿನ್ನ ಆಹಾರವನ್ನು ಸಂಗ್ರಹಣೆ ಮಾಡಿಟ್ಕೋ, ಯಾಕೆ ಮುಂದಿನ ದಿನಗಳಲ್ಲಿ ನಮಗೆ ಅದು ಸಹಾಯಕ್ಕೆ ಬರುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಮಿಡತೆ ಹೇಳುತ್ತೆ, ನನಗೆ ಈಗ ಸಾಕಾಗೋಷ್ಟು ಆಹಾರ ಸಿಗ್ತದೆ, ನಾನು ಯಾಕೆ ಸಂಗ್ರಹಣೆ ಮಾಡಿಟ್ಕೋಬೇಕು, ಅದರ ಅವಶ್ಯಕತೆ ಏನು ಅಂತ ಹೇಳಿ ಅದರ ಮಾತನ್ನು ನೆಗ್ಲೆಕ್ಟ್ ಮಾಡಿ ಏನು ಮಾಡುತ್ತೆ, ಮಿಡತೆ ಅಲ್ಲಿಂದ ಹಾರಿ ಹೋಗ್ಬಿಡುತ್ತೆ. ಮಿಡತೆ ಹಾರಿ ಹೋದ ನಂತರ ಇರುವೆ ತನ್ನ ಆಹಾರ ಸಂಗ್ರಹಣೆಯ ಕಾರ್ಯವನ್ನು ಮುಂದುವರಿಸುತ್ತೆ. ಈ ರೀತಿಯಾಗಿ ಸಂಗ್ರಹಿಸಿದ ಆಹಾರವನ್ನು ಮುಂದಿನ ಚಳಿಗಾಲ ಮತ್ತು ಮಳೆಗಾಲದ ಸಂದರ್ಭದಲ್ಲಿ ಇರುವೆ ಬಳಸಿಕೊಳ್ಳುತ್ತೆ. ಆದರೆ ಮಿಡತೆ ಯಾವುದೇ ಆಹಾರ ಸಂಗ್ರಹಣೆಯನ್ನು ಮಾಡಿರೋದಿಲ್ಲ. ಹಾಗಾಗಿ ಅದಕ್ಕೆ ಆಹಾರದ ಕೊರತೆಯನ್ನು ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಎದುರಿಸೋದಕ್ಕೆ ಶುರು ಮಾಡುತ್ತೆ ಅದು. ಆಗ ಅದೇನು ಮಾಡುತ್ತೆ, ಇರುವೆ ಹತ್ರ ಹೋಗಿ ನನಗೂ ಸ್ವಲ್ಪ ಆಹಾರವನ್ನು ಕೊಡ್ತೀಯಾ ನೀನು ಅಂತ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತೆ. ಅದಕ್ಕೆ ಇರುವೆ ಹೇಳುತ್ತೆ, ನಾನು ಅವತ್ತು ನಿನಗೆ ಅಷ್ಟೊಂದು ಬುದ್ಧಿವಾದವನ್ನು ಹೇಳಿದೆ, ನೀನು ನನ್ನ ಮಾತನ್ನು ಕೇಳಿದ್ಯಾ? ಇವಾಗ ನೋಡು ನಿನ್ನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಹೇಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಂತರ ಆ ಮಿಡತೆ ಹಸಿವಿನಿಂದ ಬಳಲಿ ತುಂಬ ಸೊರಗಿ ಹೋಗುತ್ತೆ. ಅದನ್ನು ನೋಡಿದಂಥ ಇರುವೆ ಏನು ಮಾಡುತ್ತೆ, ಹಸಿವಿನಿಂದ ಬಳಲಿದ್ದಂತಹ ಮಿಡತೆಯನ್ನು ನೋಡಿ ಅಯ್ಯೋ ಅಂತ ಅನಿಸಿ ಏನು ಮಾಡುತ್ತೆ, ಇರುವೆ ತಾನು ಸಂಗ್ರಹಿಸಿದಂಥ ಆಹಾರದಲ್ಲಿ ಸ್ವಲ್ಪ ಪ್ರಮಾಣವನ್ನು ಮಿಡತೆಗೂ ಸಹ ಹಂಚುತ್ತೆ. ಸೊ ಈ ಒಂದು ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ನಮ್ಮಲ್ಲಿ ಇದೆ ಅಂತ ಅಹಂಕಾರವನ್ನು ಪಡದೆ ನಾಳೆಗೂ ಸ್ವಲ್ಪ ನಾವು ಉಳಿತಾಯ ಮಾಡೋದ್ರಿಂದ ನಮ್ಮ ಜೀವನದ ಮುಂದಿನ ಜೀವನ ಕೂಡ ಚೆನ್ನಾಗಿರುತ್ತೆ.